ಚರಂಡಿಗಳ ಸ್ವಚ್ಛತೆ ಇಲ್ಲ, ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಬೀದಿ ದೀಪಗಳು ಅಳವಡಿಸಿಲ್ಲ, ಆದರೂ ಹಣ ಡ್ರಾ ಮಾಡಿದ್ದಾರೆ ಎಂದು ರೈತ ಸಂಘ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿ ಸ್ವಚ್ಛತೆಗೆ ಲಕ್ಷ ಲಕ್ಷ ಹಣ ಬಂದರೂ ಅಭಿವೃದ್ಧಿ ಹೆಸರಿನಲ್ಲಿ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಬೀದಿ ದೀಪ, ಬ್ಲೀಚಿಂಗ್ ಪೌಡರ್ ಖರೀದಿ ಮಾಡದೆ ನಕಲಿ ದಾಖಲೆ ಸೃಷ್ಟಿಸಿ ಸುಮಾರು 19 ಲಕ್ಷ ರು ಡ್ರಾ ಮಾಡಲಾಗಿದ್ದು, ಕೂಡಲೇ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಅಲ್ಲಿಯವರೆಗೂ ಹಣ ಕಾಸು ಡ್ರಾ ಮಾಡದಂತೆ ಸ್ಥಗಿತಗೊಳಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟಿಸಿ ಮನವಿ ಸಲ್ಲಿಸಿದ್ದಾರೆ.
ಅವರು ಕೋಟ್ಯಾಧೀಶರು, ಅವರ ರಾಜಕೀಯ ಹಿನ್ನೆಲೆ ಉಳ್ಳವರು. ಅವರ ಮಾತಿಗೆ ಇವತ್ತು ತಾಲೂಕು ಆಡಳಿತದ ತಹಸೀಲ್ದಾರ್ ಆಗಿರಲಿ, ತಾಲೂಕು ಪಂಚಾಯತಿ ಇಒ ಆಗಿರಲಿ, ಪೊಲೀಸ್ ಇಲಾಖೆ ಆಗಿರಲಿ, ಅವರೆಲ್ಲರೂ ಕೂಡ ಒಂದು ಚಳುವಳಿ ಜಾಗಕ್ಕೆ ಬರದಲೆ, ಆ ಸತ್ಯವನ್ನು ಅರಿದಲೆ, ಆ ಸತ್ಯವನ್ನು ಮರೆಮಾಚಿ ಇವತ್ತು ಅವರ ಒಂದು ಕುತಂತ್ರಕ್ಕೆ ಬಲಿಯಾಗಿ, ಇವತ್ತು ರಾಜಕೀಯ ಕುತಂತ್ರಕ್ಕೆ ಬಲಿಯಾಗಿ ಇವತ್ತು ಅವ್ಯವಹಾರವನ್ನು ಕೈ ಮುಚ್ಚಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಪ್ರಭಾವಿ ವ್ಯಕ್ತಿಯಾಗಿರೋದ್ರಿಂದ ಸತ್ಯಶೋಧನಾ ಸಮಿತಿ ಮೂಲಕ ಆ ಸತ್ಯವನ್ನು ಬಯಲಿಗೆ ಇಡಬೇಕು ಮತ್ತು ಈ ಅವ್ಯವಹಾರವನ್ನು ತನಿಖೆ ಮಾಡಬೇಕು. ಚಿಕ್ಕಳ್ಳಿ, ಬೇಡರೆಡ್ಡಹಳ್ಳಿ, ಬಂಜಿಗೆರೆಯಲ್ಲಿ 1 ಕೆಜಿ ಚರಂಡಿಗೆ ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಅದಕ್ಕೆ 6 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದು 10 ಲೈಟು ಹಾಕಿಲ್ಲ ಮೂರಳ್ಳಿಗೆ, ಅಲ್ಲಿ 19 ಲಕ್ಷ ಖರ್ಚು ಮಾಡಿದ್ದಾರೆ. ಈ ಥರ ನಕಲಿ ಬಿಲ್ ಸೃಷ್ಟಿಸಿ ಇವರು ಬಂಜಿಗೆರೆ ಅರುಣ್ ಅವರು ಕೋಟಿ ಲಕ್ಷಾಂತರ ರೂಪಾಯಿ ಡ್ರಾ ಮಾಡಿರೋದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ಮತ್ತೊಮ್ಮೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತು ನಾವೇನು ಹಿಂದೆ ನಾವು ಬೇಡರಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಚಳ್ಳಕೆರೆ ತಾಲೂಕು ಪಂಚಾಯತಿ ಮುಂದೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಚಳವಳಿ ಮಾಡಿದ್ವಿ. ಏನಪ್ಪ ಅಂತಂದರೆ, ನಮ್ಮ ಬೇಡರಹಳ್ಳಿ ಗ್ರಾಮ ಪಂಚಾಯತಿ ಇಂದ ವೆಂಕಟೇಶ್ ಟ್ರೇಡರ್ಸ್ ಅವರಿಗೆ 7.5 ಲಕ್ಷ ರೂಪಾಯಿ ಕೊಡಬೇಕಂತ ನಾವು ಹೇಳಿ ಚಳವಳಿ ಮಾಡಿ ಮತ್ತು ಇಲ್ಲಿ ಪ್ರತಿಭಟನೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದ್ರು ಕೂಡ ಅವರು ನಮಗೆ ಹಣ ಕೊಟ್ಟಿಲ್ಲ ಅಂತೇಳಿ ಅವರು ಬೆಂಬಲವಾಗಿ ನಿಂತು ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಅವ್ರು ಮಾಡಿರೋದು ಹಂಗೆ ಹಿಂಗೆ ಅಂತ ಹೇಳಿ ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರು ಮತ್ತು PDO ಅವರವರು, ಇಲ್ಲ, ನಾವು ಅವ್ರಿಗೆ ಹಣನೇ ಕೊಡೋದು ಬಾಕಿ ಇಲ್ಲ ಅಂತೇಳಿ ಅವರು ಪತ್ರಿಕಾಗೋಷ್ಠಿಗೆ ಮಾಡಿ ಹೇಳಿಕೆಗಳನ್ನು ಹೇಳಿಕೆ ಮಾಡಿದ್ದಾರೆ. ನಾವೇನು ಮಾಡಿದ್ವಪ್ಪ ಅಂತಂದರೆ, ಇದನ್ನು ಸತ್ಯಾಸತ್ಯತೆ ತಿಳಿಬೇಕಪ್ಪ ಅಂದರೆ ಸತ್ಯಾಸತ್ಯ ಶೋಧನಾ ಸಮಿತಿ ರಚನೆ ಮಾಡಿರಿ. ಎಲ್ಲ ಸಂಘಟನೆಗಳು ಒಳಗೊಂಡಂತೆ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ರೈತ ಸಂಘ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು.